ಭಾಷಣ ಮಾಡಿ ನಮಗೇನು ಗೊತ್ತಿಲ್ಲ. ಖಾಲಿ ಉಪ್ಪು ಮೆಣಸಿನ ವ್ಯಾಪಾರ. ನಾವು 60ನೇ ಇಸ್ವಿಯಿಂದ 65 ವರ್ಷಗಳ ಈಗಿನವರೆಗೆ ನಮ್ಮ ವ್ಯವಹಾರ ನಡೀತಾ ಉಂಟು. ರಾತ್ರಿ 10 ಗಂಟೆ ನಂತರ ನಾವು ಮನೆಗೆ ಹೋಗಿ ನಮಗೆ ಲೈಬ್ರರಿ ಓದುವಂತಹದ್ದು ಭಾಗ್ಯ ಸಿಗಲಿಲ್ಲ. ಬೆಳಿಗ್ಗೆ 6 ಗಂಟೆಗೆ ಎದ್ದರೆ 8 ಗಂಟೆಗೆ ಅಂಗಡಿ ಬಾಗಿಲು ತೆಗೆಯುವಂಥ ನಮ್ಮ ಅಂಗಡಿ ಅನಂಚಂದಲ್ಲಿ ಅಲ್ಲೇ ಲೈಬ್ರರಿ ಇದ್ದದ್ದು ಜೋಗಲ್ಬೆಟ್ಟು ವಾಸುದೇವರಾಯರ ಎದುರಿಗೆ, ಅಲ್ಲಿ ಮಹಾಲಸ ಈಗ ಏನಿದೆ ಹೋಟೆಲು ಅದರ ಎದುರಿಗೆ. ಆ ಸಮಯದಲ್ಲಿ 60ನೇ ಇಸ್ವಿಯ ವಿಷಯ ನಾನು ಹೇಳೋದು. ನನ್ನ ಸೋದರ ಮಾವ, ನಾನು ಮತ್ತು ನನ್ನ ಹಿರಿಯ ಸೋದರ ಮಾವ ಒಟ್ಟಿಗೆ 4 ಜನ ನಾವು ಪಾರ್ಟ್ನರಾಗಿ ಅಲ್ಲಿ ಅಂಗಡಿಯಲ್ಲಿ ವ್ಯವಹಾರ ಮಾಡುವಾಗ ನನ್ನಕ್ಕಿಂತ 4 ವರ್ಷ ದೊಡ್ಡವರು ರತ್ನಾಕರ್ ಕಾಮತ್, ಹತ್ತು ರಾಯರಂತ ಅವರಿಗೆ ಪ್ರೀತಿಯಿಂದ ಕರೆಯುವ ಹೆಸರು ಆ ಸಮಯದಲ್ಲಿ. ಅವರಿಗೆ ಮತ್ತು ಗೋವಿಂದರಾಯರಿಗೆ ಆ ಪರಮ ಇದು ಅವರ ಪರಮ ಮಿತ್ರರಾಗಿ ಅವರಿದ್ದರು. ಯಾವ ದಿವಸಾಗಲೂ ಒಂದು 2 ಸಲ ಅಂಗಡಿಯಿಂದ ಹೋಗಿ ಅವರ ಹತ್ರ ಮಾತನಾಡಿ ಕೂತ್ಕೊಂಡು ಮಾತನಾಡಿ ಬರ್ದಿದ್ರೆ ಅವರಿಗೆ ಸಮಾಧಾನವೇ ಇಲ್ಲ. ನಮ್ಮ ಭಾಷೆಯಲ್ಲಿ, ಕೊಂಕಣಿ ಭಾಷೆಯಲ್ಲಿ ಅದು ಯಾವ ರೀತಿಯಲ್ಲಿ ಬೆಳೆದು ಬಂತಂತ ನನಗೆ ಗೊತ್ತಿಲ್ಲ. ಅವರಿಗೆ ಸಮಯಾವಕಾಶ ಸಿಕ್ಕಿದಾಗ ಗೋವಿಂದರಾಯರ ಹತ್ರ ಹೋಗಿ ಮಾತಾಡಲೇಬೇಕು ಅವರಿಗೆ. ಅವರಿಗೂ ಹಾಗೆ ಅಷ್ಟು ಪ್ರೀತಿ ಹೇಗೆ ಬೆಳೆದು ಬಂತು ಅಂತ ನನಗೆ, ನಮ್ಮ ಮೇಲೆ ಅಷ್ಟೇ. ನಾನು ದೇವಸ್ಥಾನದ ಕೆರೆ ಹತ್ರ, ನಾವು ದೇವಸ್ಥಾನದ ಬಾಡಿಗೆ ಮನೆಯಲ್ಲಿ ಇದ್ದವರು. ನಾನು ಲೈಬ್ರರಿ ಮನೆಯವರು ಅವರಿಗೋಸ್ಕರ ಲೈಬ್ರರಿ ಪಡ್ಕೊಳ್ಳಿಕ್ಕೆ ಅಲ್ಲಿ ಹೋಗ್ತಿದ್ದೆ. ಈ ಅಲ್ಲಿ ಅನಂಚಂದಲ್ಲಿ ಇರುವಾಗ ಆ ಸಮಯದಲ್ಲಿ 3-4 ಅಕೌಂಟ್ ಇತ್ತು. ಪುಸ್ತಕಗಳನ್ನು ಕೊಂಡೋಗಿ ಕೊಡುವುದು ಅಷ್ಟೇ ಲೈಬ್ರರಿಯಲ್ಲಿ. ನಮ್ಮನ್ನು ಕಾಣುವಾಗಲೂ ಅವರು ಅಷ್ಟೇ ನನ್ನ ಸೋದರ ಮಾವನನ್ನು ಯಾವ ರೀತಿ ಪ್ರೀತಿಯಿಂದ ಮಾತನಾಡಿಸುತ್ತಿದ್ದರೋ ಅದೇ ರೀತಿಯಲ್ಲಿ ಅವರ ಆ ಪ್ರೀತಿ ಉಂಟಲ್ಲ, ಮಕ್ಕಳ ಮೇಲೆ ಆಗಲಿ ಅಥವಾ ಬಂದ ಲೈಬ್ರರಿಗೆ ಬಂದ ಜನರ ಆ ಸ್ನೇಹಪರತೆ ನಾನು ಎಲ್ಲಿ ನೋಡಿಲ್ಲ. ಅದನ್ನು ಪುನರಪಿ ನಾನು ನೆನಪಿಸ್ಕೊಳ್ತಾ ಇದ್ದೇನೆ. ಅಲ್ಲಿ ಯಾರು ಬಂದರೂ ಅವರು ಪ್ರೀತಿಯಿಂದಲೇ ಆ ಸ್ನೇಹಪರತೆ ಅದ್ವಿತೀಯವಾದದ್ದು ಖಂಡಿತವಾಗಿಯೂ. ಆದರೆ ಮುಖ್ಯವಾಗಿ ಲೈಬ್ರರಿ ಬೆಳೆದು ಬಂದಿದೆ ಅತ್ಯುತ್ತಮವಾಗಿ. ಇಲ್ಲಿ ಗಾಂಧಿ ಮೈದಾನದ ಪರಿಸರದಲ್ಲಿ ಒಳ್ಳೆಯ ಜಾಗದಲ್ಲಿ ಇದು ಬಂದಿದೆ. ಅವರ ಎಲ್ಲ ಪ್ರಯತ್ನ ಸಫಲ ಆಗಿದೆ ಅಂತ ನಮಗೆ ಅನ್ನಿಸ್ತದೆ. ಆದರೆ ಒಂದು ಚಿಂತೆ ಅಂದರೆ ಈಗಿನ ಕಾಲದ ಮಕ್ಕಳು ವಿಶೇಷವಾಗಿ ಲೈಬ್ರರಿಗೆ ಬರುವುದು ಭಾಳ ಕಡಿಮೆ ಆಗಿದೆ. ಇದು ಜ್ಞಾನ ಭಂಡಾರ. ಇದು ಇಲ್ಲಿ ಪುಸ್ತಕ ಓದಿದರೆ ಎಷ್ಟು ಜ್ಞಾನ ಸಂಪಾದನೆ ಮಾಡ್ಬೋದು. ಅದಕ್ಕೆ ಸಮಯಾವಕಾಶ ಮಾಡಿಕೊಳ್ಬೇಕು. ಬಿಸಿಲು ರಣ ಬಿಸಿಲಾಗಲಿ ಮಳೆ ಬರಲಿ, ಮೈದಾನದಲ್ಲಿ ಕ್ರಿಕೆಟ್ ಆಡ್ತಾ ಇರ್ತಾರೆ. ಇಲ್ಲಿ ಒಳಗೆ ಬಂದು ಪುಸ್ತಕ ತಗೊಳ್ಳುವ ಜನ ಬಹಳ ಕಡಿಮೆ ಆಗಿದೆ. ಅದೊಂದು ಮಾತ್ರ ಬೇಸರದ ಸಂಗತಿ. ನಿಜವಾಗಿ ಆದರೆ ಈ ಪುಸ್ತಕಗಳನ್ನು ಓದಿ ನಾವು ನಮ್ಮ ಜ್ಞಾನ ಭಂಡಾರವನ್ನು ಎಷ್ಟು ಅಭಿವೃದ್ಧಿ ಮಾಡಿಕೊಳ್ಬೋದಂತ ನಮಗೆ ಅನ್ನಿಸ್ತದೆ.
ಆದ್ದರಿಂದ ಮುಖ್ಯವಾಗಿ ನಾನು ಅವರ ಆ ಪ್ರೀತಿ ಮತ್ತು ಸ್ನೇಹಪರತೆ ಅದನ್ನು ನಾನು ಎಂದಿಗೂ ಮರೀಲಿಕ್ಕಿಲ್ಲ. ಅದು ಅವರ ಮುಂದಿನ ಅವರ ಮಕ್ಕಳಿಗೆ ದಾರಿ ದೀಪ ಖಂಡಿತ ಆಗ್ತಾನೆ ಅಂತ ಆ ಪರಮಾತ್ಮನಲ್ಲಿ ಅವರ ಚಿರಶಾಂತಿ ಅವರ ಆತ್ಮಕ್ಕೆ ಕೋರಿ ಎರಡು ನನ್ನ ಪ್ರಾರ್ಥನೆ.